ಕಣ್ಣೆ ಒಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಭರತೈತಿ. ನಡುರಾಗ ಕಡದಾರ ಕಡಿಲಿ ತರತನ್ನ ಬೆಳೆದಿಲ್ಲ ಬಿಟ್ಟಾರ ಜಾತಿ ಮಗಲ್ಲ. ಬಾಳೆಬಿಟ್ಟ ಬರ್ತೀಯಾಕ, ಕುಳ್ಳ ಬೆಟ್ಟ ತೀಯಾಕ, ಬಾಳೆಬಿಟ್ಟ ಬರ್ತೀಯಾಕ. ಜಲಮ ಮಾಡಕೋರ ನೀವ ಪಾವನ. ಗುರು ಭರತಾನ, ಗುರು ಭರತಾನ, ಗುರು ಭರತಾನ ಹತ್ತಿ ನಿನ್ನ ಭ್ಯಾನ ದೂರ ಆಗುವುದು ಬಂದಂತ ಹೆಗಣ, ದೂರ ಆಗುವುದು ಬಂದಂತ ಹೆಗಣ.
ತಮ್ಮನೆ ಗುರುವಿನ ಧ್ಯಾನ ಜಲವ ಮರುಕಾರ ನೀನು ಪಾವನ. ಗುರು ಬರತಾನ, ಗುರು ಬರತಾನ, ಗುರು ಬರತಾನ ಹತ್ತನ
ದೂರ
ದೂರಾಗುವುದು
ತಮ್ಮ ನೀ ಗುರುವಿನ ಧ್ಯಾನ ಜಲಮ ಮಾಡಕೋರ ನೀನು ಪಾವನ. ಗುರು ಭರತಾನ, ಆಹ ಗುರು ಭರತಾನ, ಗುರು ಭರತಾನ ಹತ್ತಿ ನಿನ್ನ ಧ್ಯಾನ ದೂರಾಗುವುದು ದೂರಾಗುವುದು ಬಂದಂತ ವಿಘ್ನ, ದೂರಾಗುವುದು ಬಂದಂತ ವಿಘ್ನ.
ತಮ್ಮನಿ ಗುರುವಿನ
ಧ್ಯಾನ
ಗುರು ಬರತಾನ, ಗುರು ಬರತಾನ,
ಗುರು ಬರ್ತಾನ ಹತ್ತಿ ನಿನ್ನ ಬೇಡ. ದೂರಾಗುವುದು ಬಂದಂತ ವಿಘ್ನ. ತಪ್ಪಿನ ತಿರುಗಬೇಡ ತಮ್ಮ ನೀನ, ಜನ ನೋಡತಾರ ಬ್ಯಾರೆ ದೃಷ್ಟಿನ. ಸಕ್ಕಿನ ತೆರಗಬೇಡ ತಮ್ಮ ನೀನ, ಜನ ನೋಡತಾರ ಬ್ಯಾರೆ ದೃಷ್ಟಿನ. ಕುಡಿದ ಮಂದ್ಯಾಗ ಕುಡಿದ ಮಂದ್ಯಾಗ ಕುಡಿದ ಮಂದ್ಯಾಗ ಉಳಿಸಿಕೊಂಡೆನ ಮಾನ, ಹೆಸರ ಮೇಲೆ ಎನ್ನಬೇಕು ತಮ್ಮ ಜಾನ, ಹೆಸರ ಮೇಲೆ ಎನ್ನಬೇಕು ತಮ್ಮ ಜಾನ.
ತಮ್ಮನಿ ಗುರುವಿನ ಜ್ಞಾನ, ಜನ್ಮ ಮಾಡಿದರ ಪಾವನ. ಗುರು ಬರತಾನ, ಗುರು ಬರತಾನ,
ಗುರು ಬರ್ತಾನ ಹತ್ತಿ ನಿನ್ನ ದೂರಾಗುವುದು ಬಂದಂತ ವಿಘ್ನ. ಹಕ್ಕಿನ ತೆರೆಯಬೇಡ ತಮ್ಮ ನೀನ, ಜನ ನೋಡತಾರ ಬ್ಯಾರೆ ದೃಷ್ಟಿನ. ಸೊಕ್ಕಿನ ತೆರೆಯಬೇಡ ತಮ್ಮ ನೀನ, ಜನ ನೋಡತಾರ ಬ್ಯಾರೆ ದೃಷ್ಟಿನ. ಕುಡಿದ ಮಂದ್ಯಾಗ ಕೂಡಿದ ಮಂದ್ಯಾಗ ಕೂಡಿದ ಮಂದ್ಯಾಗ ಉಳಿಸಿಕೋ ನಿನ್ನ ಮಾನ. ಹೆಸರ ಮೇಲೆ ಎನಬೇಕು ತಮ್ಮ ಜಾನ, ಹೆಸರ ಮೇಲೆ ಎನಬೇಕು ತಮ್ಮ ಜಾನ.
ತಮ್ಮನೆ ಗುರುವೇನ ಜ್ಞಾನ ಜನ್ಮ ಮನುಗಾರನ ಪವನ. ಗುರು ಭರತಾನ ಗುರು ಭರತಾನ ಗುರು ಭರತಾನ ಹತ್ತದ
ದೂರಾಗುವುದು ಬಂದಂತ ವಿಘ್ನ,
ದೂರಾಗಲು ಬಂದಂತವಗಣ.
ಸತ್ಯ ಸತ್ತರಿಗೆ ಬೈಬ್ಯಾಡೋ ಸ್ವಾಮ, ಕಳ್ಕೊಂಡ ಬೇಡ ನೀನ. ಸತ್ಯ ಸತ್ತರಿಗೆ ಬೈಬ್ಯಾಡೋ ಸ್ವಾಮ, ಕಳ್ಕೊಂಡ ಹೋಗಬ್ಯಾಡ ನೀನ. ನಿನ್ನ ಮನೆಯವರು ನಿನ್ನ ಮನೆಯವರು ನಿನ್ನ ಮನೆಯವರು ನಂಬಲಿಲ್ಲೋ ನಿನ್ನ, ಕೇಳಿಕೊಂಡು ಮಾಡೋ ತಮ್ಮ ಜೀವನ, ಕೇಳಿಕೊಂಡು ಮಾಡೋ ತಮ್ಮ ಜೀವನ.
ತಮ್ಮನೆ ಗುರುವೇನ ಜ್ಞಾನ ಜನ್ಮ ಮಾಡುಗಾರನ ಪವನ. ಗುರು ಭರತಾನ ಗುರು ಭರತಾನ ಗುರು ಭರತಾನ ಹತ್ತದ ದಾನ ದೂರಾಗಲು ಬಂದಂತ
ವಿಘ್ನ, ದೂರಾಗುವುದು ಬಂದಂತ ವಿಘ್ನ. ಸತ್ಯ ಸತ್ತರಿಗೆ ಬೈಬ್ಯಾಡೋ ಸ್ವಾಮ, ಕಳ್ಕೊಂಡ ಒಳಬ್ಯಾಡ ನೀನ. ಸತ್ಯ ಸತ್ತರಿಗೆ ಬೈಬ್ಯಾಡೋ ಸ್ವಾಮ, ಕಳ್ಕೊಂಡ ಹೋಗಬ್ಯಾಡ ನೀನ. ಮನೆಯವರು ನಿನ್ನ ಮನೆಯವರು ನಿನ್ನ ಮನೆಯವರು ನಂಬಲಿಲ್ಲೋ ನಿನ್ನ, ತಿಳ್ಕೊಂಡು ಮಾಡೋ ತಮ್ಮ ಜೀವನ, ತಿಳ್ಕೊಂಡು ಮಾಡೋ ತಮ್ಮ ಜೀವನ.
ತಮ್ಮನೆ ಗುರುವೇನ ಜ್ಞಾನ ಜನ್ಮ ಮಾಡುಗಾರನ ಪವನ. ಗುರು ಭರತಾನ
ಗುರು ಬರ್ತಾನ ಗುರು ಬರ್ತಾನ ಹತ್ತಿನೆಲ್ಲ
ಗುರಾಗೋದು ಬಂದಂತವಗನ.
ಮಾಳಿಂಗರಾಯ ಗುರುವಿಗೆ ಹಿಡದಾನ ಒಳಗ ಆಗಿ ತನ್ನ. ಮಾಳಿಂಗರಾಯ ಗುರುವಿಗೆ ಹಿಡದಾನ ಒಳಗ ಆಗಿ ತನ್ನ. ಗುರುವಿನ ಸಲುವಾಗಿ ಗುರುವಿನ ಸಲುವಾಗಿ ಗುರುವಿನ ಸಲುವಾಗಿ ಕರಳು ಕೆತ್ತಾನ ಹಸಿಗೊಂಡವ ಮನ್ಯ ಮಾಡಣ್ಣ, ಹಸಿಗೊಂಡವ ಮನ್ಯ ಮಾಡಣ್ಣ.
ಕಿತ್ತಾನ ಅಮ್ಮನೆ ಗುರುವೇನ ದಾನ ಜನ್ಮ ಮಾಡಿದಾನ ಪವನ ಗುರು ಬರತಾನ ಗುರು ಬರತಾನ
ಗುರು ಬರ್ತಾನ ಹತ್ತಿನೆಲ್ಲ
ಗುರು
ಆಗುವುದು ಬಂದಂತ ವಿಘ್ನ. ಮಾಳಿಂಗರಾಯ ಗುರುವಿಗೆ ಹಿಡದಾನ ಒಳಗ ಆಗಿ ತನ್ನ. ಜ್ಞಾನಿಗಳು ಏನ್ ಹೇಳ್ತಾರ ಕಲ್ಲೋಣ?
ಏನ್ ಹೇಳ್ತಾರಿ ಮತ್ತ?
ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿದ್ದರೇನು, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತನಿದ್ದರೇನು?
ಹೌದಾ?
ಶಿವ ಶಿವ ಹೋದಡೆ ಶಿವ ಶಿವ ಬಂದಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ.
ಹೌದು, ಇದೇ ಮಾತನ್ನ ಯಾಕೆ ಹೇಳ್ತಾರ್ರಿಪ್ಪ ಅಂತ ಕೇಳಿದ್ರ?
ಆಟ ತಮ್ಮ ಹೋಗೋದ್ ಕೂತ್ರ ಇನ್ನು ಮೊದಲಿನ ಮಾನವ ಜನ್ಮರ ಹೆಂಗ ಬಾತಿದ್ರ ಕಲ್ಲೋಣ?
ಹಾ ಹಾ ಹೆಂಗ ಬಾತಿದ್ರಿವ ಮೊದಲಿನ ಮಾನವ ಜನ್ಮ?
ಕಲ್ಲರ ಜೋಳ ರುಬ್ಬಿ ಉಂಡಂತ ರೊಟ್ಟಿ ನೂರು ವರ್ಷ ಬರ್ತಮ್ಮ.
ಹಾ ಅದು ಹೆಂಗ್ರಿವ?
ಹೆಂಗಂದ್ರ ಕೇಳ, ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕಿ, ನಲವತ್ತಕ್ಕ ನಾಚಿಗೆ, ಐವತ್ತಕ್ಕ ಅರು, ಅರವತ್ತಕ್ಕ ಮರು, ಎಪ್ಪತ್ತಕ್ಕಾಗಿ, ಎಂಬತ್ತಕ್ಕ ಗೂಗಿ, ತೊಂಬತ್ತಕ್ಕ ನಡಬಾಗಿ, ನೂರಕ್ಕೆ ಹೊತ್ಕೊಂಡು ಹೋಗಿ.
ಹಾ ಹೆಂಗ? ಹೌದಾ? ಹಾ ಹೌದು. ಹಾ ಹೌದು. ಹೌದು. ಹಾ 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 ನೂರಕ್ಕ ಹೌದಾ? ನೂರಕ್ಕೆ ಹೊತ್ಕೊಂಡು ಹೋಗಿ ಹನುಮಂತ ಬಾಯ್ತಾರ ನೋಡೋದಕ್ಕಾಗಿ.
ಈಗಿನ ಮಾನವ ಜನ್ಮ ಹೆಂಗ ಬರ್ತಾರ ಕಲೋನ?
ಹೆಂಗ ಬಾತಾರವ ಈಗಿನ ಮಾನವ ಜನ್ಮ?
ಹತ್ತಕ್ಕೆ ಸೂಪರ್,
ಹತ್ತಕ್ಕೆ ಸೂಪರ.
ಇಪ್ಪತ್ತಕ್ಕೆ ಪವರ್,
ಏನಪ್ಪ ಅವರು?
ಮೂವತ್ತಕ್ಕೆ ಬೇಜಾರು, ನಲವತ್ತಕ್ಕೆ ಶುಗರ್,
ಹಾ ಐವತ್ತಕ್ಕೆ ಮಾರ.
ಐವತ್ತಕ್ಕೆ ಹೆಮರ್.
ಹೌದಾ?
ಈಗಿನ ಮಾನವ ಜನ್ಮ ಹೆಂಗ ಅದರ ಅಂಕಲ್ವನ್ನ
ಹಿಂಗದಾರಿವ ಮಾನವ ಜನ್ಮ ಈಗಿನವರು.
ದಾರು ಕುಡಿದ ಕೇಸಿ
ಆ ದಾರು ಕೂಡ ಹಿಂಗ ಮಾಕಾರಡ
ಜಾನಪದ ಕವಿಗಳು ಒಂದ್ ದಾರು ದಾರು ಕುಡ್ರ ಮ್ಯಾಗ ಬರದಾರ.
ಹೆಂಗ್ ಬರ್ದಾರವ ಜಾನಪದ ದಾರುದ ಮ್ಯಾಗ?
ಕೇಳು.
ಹಾ ಬರ್ಲಿ.
ಭಾರತದಾಗ ಮಟ್ಟಕ್ಕ ಬಂದೈತಂತ ಮಟ್ಟಕ್ಕ ಹತಗೊಂಡಿ. ಏ ಭಾರತ ಭಾರತ ಭಾರತದಾಗ ಮಟ್ಟಕ ಬಂದೈತಂತ ಮಟ್ಟಕ್ಕ ಹತಗೊಂಡಿ. ಏ ಮಟ್ಟಕದ ಲೆಕ್ಕ ಹಾಕಿ ಹಾಕಿ ನನ್ನ ಕನಗುಡಿ ಕಳ್ಕೊಂಡಿ. ಆ ಮಟ್ಟಕದ ಲೆಕ್ಕ ಹಾಕಿ ಹಾಕಿ ನಿನ್ನ ಕನಗುಡಿ ಕಳ್ಕೊಂಡಿ.
ಹೌದಾ? ಹನುಮಂತ ಕಣ್ಣುಗುಡ್ಡ ಕಳ್ಕೊಂಡಿ.
ಇರ್ಲಿ ತಮ್ಮ, ಹಿರಿ ಕಲಾವಿದರು ಮುಂದಿನ ಸಂಜೆ ಹೆಂಗ ಮಾತಾಡ್ದ.
ಹಾ
ಬೆಳಗಾವಿ ಜಿಲ್ಲೆದಿಂದ ಬೆಳೆದು ಬಂದ ಮ್ಯಾಲ ಕಲೋನ
ಆ ಬೆಳಗಾವಿ ಜಿಲ್ಲಾದಿಂದ ಬೆಳೆದು ಬಂದ ಮೇಳದ
ಒಂದು ಹೊಸ ಜನಪದ ಹೆಂಗಂದ್ರ
ಹಾ ಹೊಸ ಜನಪದ ಹಂಗ್ರಿವ. ಅವ್ರು ಬಹಳ ಚಂದ ಹಾಡಿದ್ರ ಪಟ್ಟಿ ಅಂಗಡಿ ಪಾರು ಅಂತೇಳಿ.
ಪಡ್ಡೆ ಅಂಗಡಿ ಪಾರು ಹಾಡ್ಯಾರ.
ಹಾ ನಿಮ್ಗೆ ಹಂಗ ಬರ್ತಾವ ಹೊಸ ಜನಪದ?
ಕೇಳು.
ಹಾ
ಏ ಕನ್ನೆ ಒಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಭರತೈತೆ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಹೌದಾ? ಹಿಂಗ ಹೊಸ ಹೊಸ ಜನಪದ ಹಾಡ್ಬೇಕು ಹಾಡಿದ್ರ.
ಇಲ್ಲದಮ್ಮ,
ಹಾ ಹಾ ಹೆಂಗ್ ಬರ್ತೈತ್ರ ಮುಂದ್ ಮತ್ತೊಂದು ಜನಪದ
ಮುಂದಿನ ಇನ್ನೊಂದು ಹೆಂಗಂದ್ರ
ಹೆಂಗ್ರಿ ಇನ್ನೊಂದು ಜನಪದ?
ನಡೂರಾಗ ಕಡದಾರ ಕಡಿಲಿ ತರತನ್ನ ಬೆಳೆದಿಲ್ಲ ಬಿಟ್ಟಾರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದಾ ಹೌದಾ? ನಡುವರ ಕಡಿಬೇಡ, ಬಡ್ಡೆ ಕಡಿಬೇಕು ಏನು ಹುಸಿರ ನಿನ್ನ. ಹಾ ಹೆಂಗ್ರಿವಾ?
ಇನ್ನೊಂದ್ ಹೆಂಗಂದ್ರ ಬಾಳೆಬಿಟ್ಟ ಬರ್ತೀಯಾಕ ಕುಳ್ಳ ಬೆಟ್ಟ ತೀಯಾಕ, ಬಾಳೆಬಿಟ್ಟ ಬರ್ತೀಯಾಕ ಕುಳ್ಳ ಬೆಟ್ಟ ತೀಯಾಕ, ಒಳ್ಳೆಯವರು ಹೋಗುತ್ತಾನ ಗೆಳತಿ ಜಗಳ ಹಚ್ಚದಾರ ಊರಿಗೆ ಬಂದ, ಜಗಳ ಹಚ್ಚದಾರ ಊರಿಗೆ ಬಂದ.
ಇದ್ರ ಮುಂದೆ ಹೆಂಗ್ ಬರ್ತಾವ್ರ? ಹೆಂಗ
ಇನ್ನು ಮುಂದಿನ ಸಂಜೆ ಹೆಂಗಾತ ಅಕ್ಕನ ಹಂಗ ಹಾಡ್ಕೋತ ಹೋಗೋಣ ತಮ್ಮ.
ಹೆಂಗ ಆಡ್ತಾರವ? ಹೌದು ಹೌದು.
ಇನ್ನು ಬಾಳ ಟೈಮ್ ಆಗೈತಿ.
ಹಾ ಹೆಂಗ್ರಿವ?
ಏನು ನೋಡಿ ಹೆಂಗ ಕೇಳ. ಅಮ್ಮಗೆ ಹುಡುಗನ ತಲ ಕೆಟ್ಟು ಪ್ರಾಣ, ಗುರು ಸೇವೆ ಮಾಡುತ್ತಿದ್ದ ಅಮ್ಮಗೆ ಹುಡುಗನ ತಲ ಕೆಟ್ಟು ಪ್ರಾಣ, ಗುರು ಸೇವೆ ಮಾಡುತ್ತಿದ್ದ ದೇನ. ಪರತಿ ಕಾಡಿದಳು ಪರತಿ ಕಾಡಿದಳು ಪರತಿ ಕಾಡಿದಳು ತನ್ನ ಮಗನಿಗೆ. ಎಷ್ಟು ಕಾಡಿದರು ಬಿಡಲಿಲ್ಲ ಗುರುಧ್ಯಾನ, ಎಷ್ಟು ಕಾಡಿದರು ಬಿಡಲಿಲ್ಲ ಗುರುಧ್ಯಾನ.
ಅಮ್ಮನ ಗುರುವೇನ ಜ್ಞಾನ, ಜನ್ಮ ಮಾಡಿಕೋನ ಪಾವನ. ಗುರು ಬರುತ್ತಾನ, ಗುರು ಬರುತ್ತಾನ, ಗುರು ಬರುತ್ತಾನ ಹೊತ್ತದ ವೇಳ, ಜನ್ಮ ಮಾಡಿಕೋನ ಪಾವನ.
ಜೋರಾಗುವುದು ಬಂದಂತ ಅಮ್ಮಗ ಹುಡುಗನ ಫಲಗೆಟ್ಟು ಪ್ರಾಣ, ಗುರು ಸೇವೆ ಮಾಡುತ್ತಿದ್ದ ಅನದೀನ. ಅಮ್ಮಗ ಹುಡುಗನ ಫಲಕೆಟ್ಟು ಪ್ರಾಣ, ಗುರು ಸೇವೆ ಮಾಡುತ್ತಿದ್ದ ಅನದೀನ. ಪರತಿ ಕಾಡಿದಳು ಪರತಿ ಕಾಡಿದಳು ಪರತಿ ಕಾಡಿದಳು ತನ್ನ ಕಂದಾನ. ಎಷ್ಟು ಕಾಡಿದರು ಬಿಡಲಿಲ್ಲ ಗುರುಧ್ಯಾನ, ಎಷ್ಟು ಕಾಡಿದರು ಬಿಡಲಿಲ್ಲ ಗುರುಧ್ಯಾನ.
ಅಮ್ಮನ ಗುರುವೇನ ಜ್ಞಾನ, ಜನ್ಮ ಮಾಡಿಕೋನ ಪಾವನ. ಗುರು ಬರುತ್ತಾನ, ಗುರು ಬರುತ್ತಾನ, ಗುರು ಬರುತ್ತಾನ ಹತ್ತದ
ದೂರಾಗುವುದು ಬಂದಂತ ವಿಘ್ನ. ಹತ್ತು ತಲೆಯ ಎದ್ದ ರಾವಣ, ಅವನಲ್ಲಿ ತುಂಬಿತ್ತ ಅಹಂಕಾರ ಗುಣ. ಹತ್ತು ತಲೆಯ ಎದ್ದ ರಾವಣ, ಅವನಲ್ಲಿ ತುಂಬಿತ್ತ ಅಹಂಕಾರ ಗೋಳ. ಕಡೆವರೆಗೂ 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 ನಿನ್ನವನ ಕೋಣ. ಲಂಕ ಸುಟ್ಟು ಬಂದ ಹನುಮಾನ, ಲಂಕ ಸುಟ್ಟು ಬಂದ ಹನುಮಾನ.
ಅಮ್ಮನೆ ಗುರವೇನ ಧ್ಯಾನ ಜನ್ಮ ಮಾಡಿಕೋನ ಪವನ. ಗುರು ಬರ್ತಾನ, ಗುರು ಬರ್ತಾನ, ಗುರು ಬರ್ತಾನ ಹತ್ತಿನ ಧ್ಯಾನ. ದೂರಾಗುವುದು ಬಂದಂತ ವಿಘ್ನ,
ದೂರಾಗೋದು ಬಂದಂತ ವಿಘ್ನ. ತಾಲೂಕ ಹಡಲಗೇರಿ ಕೋಣ, ನಮ್ಮ ತಾಯಿಗೆ ಪುಣ್ಯ ಸ್ಥಾನ. ಬದಲ ತಾಲೂಕ ಹಡಲಗೇರಿ ಕೋಣ, ನಮ್ಮ ತಾಯಿಗೆ ಪುಣ್ಯ ಸ್ಥಾನ. ಕೊಟ್ಟ ಸೋಮಣ್ಣ, ಕೊಟ್ಟ ಸೋಮಣ್ಣ, ಕೊಟ್ಟ ಸೋಮಣ್ಣ ಕಟ್ಟಿದ ಕೋಣ, ಕೆಲವು ತಂದಂಗ ಬಾಳೆಯ ಹಣ್ಣ, ಕೆಲವು ತಂದಂಗ ಬಾಳೆಯ ಹಣ್ಣ.
ಅಮ್ಮನೆ ಗುರುವೇನ ಧ್ಯಾನ ಜನ್ಮ ಮಾಡ್ಕೋಣ ಪವನ. ಗುರು ಬರ್ತಾನ, ಗುರು ಬರ್ತಾನ, ಗುರು ಬರ್ತಾನ ಹತ್ತಿರ ಮರಣ. ಗುರು ಬಂದಂತ ವಿಘ್ನ,
ದೂರಾಗುವುದು
ಬಂದಂತ ವಿಘ್ನ.
ಬೇಡ ನೀ ಹಕ್ಕಿಗೆ ಕಾಳ, ನಂಬಿ ಹೋಗಬೇಡ ನೀ ಸುಮ್ಮ ಹಾಳ. ತಿಳಿಸಿ ಬೆಳೆಸಿದರ, ತಿಳಿಸಿ ಬೆಳೆಸಿದರ, ತಿಳಿಸಿ ಬೆಳೆಸಿದರ ಒಂದೊಂದು ಅಗಳ. ನಾಳೆ ಮನೆ ತನಕ ಬರುತ್ತಾವು ಜಗಳ, ನಾಳೆ ಮನೆ ತನಕ ಬರುತ್ತಾವು ಜಗಳ. ಬೇಡ ನೀ ಹಕ್ಕಿಗೆ ಕಾಳ, ತಿನಿಸಿ ಬೆಳೆಸಿದರ, ತಿನಿಸಿ ಬೆಳೆಸಿದರ. ಲಾ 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 ಲಾ.